ನಾನು ಒಂದು ಐಡಿಯಾ ಕೊಡ್ತೀನಿ, ಇವತ್ತೇ ನಿನ್ ಕುದುರೆ ಮುಖಕ್ಕೆ ಹೊರಟು ಹೋಗು.
Kudremukha iron ore company limited.
ಇದು ಲೋಕಲ್ಲರ್ ಸರ್ ಜಾಗ. ಇಲ್ಲಿಂದ ಜಾಂಬ್ಳಿ ನೆಲ್ಲಿ ಬಿಡಂತ ಇದೆಯಲ್ಲ ಅವ್ರದ್ದು. ಇವ್ರೇನು ಮಾಡಿದ್ರು, ಕಂಪ್ನಿ ಅಂತ ಓಪನ್ ಆಗೋಕ್ಕೆ ಎಸ್ಟಿಮೇಟ್ ಹಾಕಿರಾ ಆಗ್ತಾ ಗೌರ್ಮೆಂಟ್ ಏನು ಮಾಡ್ತೋ ಜಮೀನು ಮಾಡಿ ಎರಡೆರಡು ಎಕರೆ ಜಮೀನು ಮನೆಗೆ ಒಬ್ಬರು ಇಬ್ಬರು ಕೆಲ್ಸಕ್ಕೆ ತಗಂತು.
ಹಾಂ,
ಕೆಲ್ಸಕ್ಕೆ ತಗೊಂಡು ಅವರಿಗೆಲ್ಲ ಸೌಲಭ್ಯನೂ ಮಾಡಿಕೊಡ್ತು.
ಇದು ಸೆಂಟ್ರಲ್ ಸ್ಕೂಲು.
ಅವಾಗಿಂದ ಸೆಂಟ್ರಲ್ ಸ್ಕೂಲ್ ಇದು. ನೀವು ಒಂದ್ ಕಡೆ ಹೋದ್ರೆ ಯಾವ ಕಡೆ ಬರ್ಬೇಕಂತ ಗೊತ್ತಾಗಲ್ಲ, ಹಂಗಿದೆ ಇದು.
ಹಾಂ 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 English medium.
ಹಾ, ಇಂಗ್ಲೀಷ್ ಮೀಡಿಯಂ.
ತನ್ನ ಮೂರು ಮೂರುವರೆ ಸಾವಿರ ಎಂಪ್ಲಾಯೀಸ್ ಏನಿದ್ರು ನಮ್ಮ ಇನ್ಫೋಸಿಸ್ ಕ್ಯಾಂಪಸ್ ಥರ ಒಂದು ಸತಿ ಎಂಟ್ರ್ ಆಗಿಬಿಟ್ರೆ ಥಿಯೇಟ್ರ್ ಸಮೇತ ಒಳಗಡೆನೆ. ಆಗಿನ ಕಾಲಕ್ಕೆ ಒಂಥರ ಹೈಟೆಕ್ ಸ್ಟ್ರಕ್ಚರಲ್ಲಿ ಕಟ್ಟಿದ್ದಾರೆ. ಅಲ್ಲಿಗೆ ಎಷ್ಟು ರೆವಿನ್ಯೂ ಜನ್ರೇಟ್ ಆಗ್ತಾಯಿತ್ತು ಐರನ್ ಓರಿಂದ. ಇಲ್ಲಿ ನೋಡ್ಕೋಬೋದು ಈ ಸ್ಕೂಲ್ ಹೆಂಗಿದೆ ಅಂತ. ಹ್ಞೂ, ರ್ಯಾಂಪ್ ಬೇರೆ ಇದೆ ಹತ್ಕೊಂಡು ಹೋಗೋದಕ್ಕೆ. ಕಳೆದು ಹೋದ ಕುದುರೆಮುಖದ ಒಂದು ಸಿಟಿ ಇದು. ಈ ಕಡೆ ನೀವು ನೋಡ್ತಾ ಇದ್ರೆ ಕಂಪ್ಲೀಟ್ ಬೆಟ್ಟದ ಸಾಲಿದೆ. ಯಾಕೆ, ಏನಾಯ್ತು ಕುದುರೆಮುಖದಲ್ಲಿ, ಕುದುರೆಮುಖದ ಕತೆ ಏನು? ಕುದುರೆಮುಖದಲ್ಲಿ ನಡೆದಂತ ಈ ಗಣಿಗಾರಿಕೆ ಏನಿದೆ, ನಲವತ್ತು ವರ್ಷ ನಾಲ್ಕು ಡೆಕೆಡ್ ನಡೆಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶುರುವಾಗಿತ್ತಂತೆ. ದೇಶದಲ್ಲಿ ಅವಾಗ ದುಡ್ಡಿರಲ್ಲ ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಇರಾನ್ ಜೊತೆ ಒಪ್ಪಂದ ಮಾಡಿಕೊಂಡು ಐರನ್ ಓರ್ನ ತೆಗೆಯೋದಕ್ಕೆ ಶುರು ಮಾಡ್ತಾರೆ. ಒಂದು ಎರಡು ಸಾವಿರದ ಐದರಿಂದ ಆರವರೆಗೂ ಇಲ್ಲಿ ಗಣಿಗಾರಿಕೆ ನಡೀತು.
ಇಲ್ಲಿದ್ದವ್ರು ಉದ್ಧಾರ ಆದ್ರ, ಇಲ್ಲಿಂದ ಹೋದವ್ರು ಉದ್ಧಾರ ಆದ್ರ?
ಎಂಪ್ಲಾಯ್ಸ್ಗಳು ಎಲ್ಲಿ ಹೋದ್ರೂ ಉದ್ಧಾರ ಆಗಿದ್ದಾರೆ.
ಹ್ಮ್.
ಕಂಪ್ನಿ ಸಂಬಳ ಕೊಡುತ್ತೆ ಅವರಿಗೆ. ಇಲ್ಲಿದ್ದವ್ರು ಹಾಳಾದವ್ರು ಅಂದರೆ ಲೇಬರ್ಸ್ ಮಾತ್ರ. ಈ ಕಂಪ್ನಿ ನೆಚ್ಕೊಂಡು ನಾವು ಕೂಡ ಲೇಬರ್ಸೇ ಸರ್.
ಸ್ಟಾರ್ಟ್ ಆದಾಗ ಮಾಡ್ರ ದೇವಸ್ಥಾನನ ಇದು?
ಹಾ, ಈಶ್ವರ ಟೆಂಪಲ್.
ಶಿವನ್ ದೇವಸ್ಥಾನ ಅಂತ ಇದು. ಒಟ್ಟಿನಲ್ಲಿ ಯಾವಾಗ ಇದೆಲ್ಲ ಶುರು ಆಯಿತೋ ಆವಾಗ ಈ ಶಿವನ್ ದೇವಸ್ಥಾನ ಇಲ್ಲಿದೆ. ಇದೆಲ್ಲ ಏನು ಗೊತ್ತಾ, ಆ್ಯಕ್ಚುಲಿ ಸ್ವಲ್ಪ ರೆಸ್ಟ್ರಿಕ್ಟೆಡ್ ಏರಿಯಾ. ಗೊತ್ತಿರೋರು ಪರಿಚಯ ಇರೋರು ಇದ್ರೆ ಮಾತ್ರ ಇದ್ರೊಳಗೆ ನಿಮ್ಗೆ ಎಂಟ್ರಿ, ಇಲ್ಲ ಅಂತಂದರೆ ಇದನ್ನೆಲ್ಲ ನೋಡೋದಕ್ಕಾಗಲ್ಲ.
ಇದು ಟೌನ್ಶಿಪ್ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ತುಂಬಾ ಮೆಟೀರಿಯಲ್ಸ್ ಇದ್ವು ಇಲ್ಲಿ ಅವ್ರದ್ದೆಲ್ಲ.
ಹಾಂ, ಓಕೆ. ಸೊ ಮೆಷಿನರೀಸ್ಗಳೆಲ್ಲ ಇಲ್ಲಿತ್ತಂತೆ. ಅಲ್ಲಿ ನೋಡಿ ಹೇಗಿದೆ tractor. Welcome to shops department. ಮೆಷಿನರೀಸ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ಇಲ್ಲಿ ಸರಿ ಮಾಡ್ತಿದ್ರು ಅನ್ಸುತ್ತೆ. ಅಲ್ಲೆಲ್ಲ ಮಿಷಿನ್ಗಳೆಲ್ಲ ಕಾಣಿಸ್ತಿದೆ, ಲೇತ್ ಮಿಷಿನ್ ಎಲ್ಲ ಕಾಣಿಸ್ತಾ ಇದೆ. ಈ ಕಡೆ ನಾವೇನು ನೋಡ್ತಾ ಇದ್ದೀವಿ, ಇದು ಹಾಸ್ಪಿಟಲ್ ಅಂತೆ. ಎಲ್ಲಾನು ಅವಶೇಷ ಅಷ್ಟೇ ಇವಾಗ ಉಳಿದಿರೋದು. ಯಾರು ಇಲ್ಲೇನು ಕೆಲಸ ಇಲ್ಲ, ಏನಿಲ್ಲ, ಏನು ಮಾಡ್ತಾರೆ ಜನ ತಾನೆ. ದೊಡ್ಡದಾಗಿದೆ ಹಾಸ್ಪಿಟಲ್ ಮಾತ್ರ ಸಿಕ್ಕಾಪಟ್ಟೆ. ಏಕ್ದಮ್ ಕೆಲಸಗಳು ಹೊರಟೋಯ್ತಲ್ಲ ಎಲ್ಲರಿಗೂ ಒಂದೇ ಸತಿ.
ಹಾಂ, ಅಪ್ಪ ಬೀದಿ ಪಾಲಾದರು ಸರ್. ಅನ್ನ ಊಟ ಕಡೆ ಹೋಗ್ಬಿಟ್ರು.
ಎಷ್ಟೊಂದು ನಾಲ್ಕು ಸಾವಿರ ಜನ ಇದ್ರ? ಮೂರುವರೆ ನಾಲ್ಕು ಸಾವಿರ, ಎಂಟು ಸಾವಿರ ಜನ ಲೇಬರ್ಸು.
ಎಂಟು ಸಾವಿರ ಜನ ಇದ್ರು ಲೇಬರ್ಸ್ ಲೇಬರ್ಸು.
ಇಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ Kudremukha. ಇದೆಲ್ಲ ಕ್ವಾರ್ಟರ್ಸ್ಗಳು. ಒಂದೊಂದು ಮನೆಗಳಲ್ಲಿ ಚಡ್ಡಿ ಪಡ್ಡಿ ನೇತಾಕಿರೋದು ಕಾಣುತ್ತೆ, ಇದಾರೆ ಅಲ್ಲೆಲ್ಲ.
ನೋಡಿ ಇಲ್ಲೆಲ್ಲ ಇದ್ದಾರೆ ಮನೆ ಒಳಗೆ ಆಲ್ರೆಡಿ. ನೋಡ್ತಾ ಇದ್ದೀರಾ Kudremukha ಆಸ್ಪತ್ರೆ ಅಲ್ಲಿ ಬರ್ದಿದೆ, ಫುಲ್ ಅಳ್ಸೋಗ್ಬಿಟ್ಟಿದೆ. ತುಂಬ ಜನ ತಮ್ಮನೇಲಿ ನೀವು ಆಲ್ರೆಡಿ ನೋಡಿರ್ತೀರ ಈ ಹಾಸ್ಪಿಟಲ್ನ. ಅದೇನಪ್ಪ ಅಂತಂದರೆ ghost city ಅಂತ ಕರೀತಾರೆ. ಯಾವ ಗೋಸ್ಟು ಗೀಸ್ಟ್ ಏನಿಲ್ಲ, ಜನ ಓಡಾಡಲ್ಲ, ಅಬ್ಯಾಂಡನ್ ಸಿಟಿ ಅಷ್ಟೇ ಇದು. ಹಾಸ್ಪಿಟಲ್ಲು ಮೈನ್ ಎಂಟ್ರೆನ್ಸ್ ಈ ಕಡೆಯಿಂದ. ಈ ಮನುಷ್ಯಂದು ಮೈಯಲ್ಲಾಗೋ ಗಾಯ ಇದೆಯಲ್ಲ, ಅದು ಹೆಂಗೆ ವಾಸಿ ಆಗ್ತಾ ಬರುತ್ತೆ, ಹೊಸ ಚರ್ಮ ಬರುತ್ತೆ, ಆ ಥರ ಒಂದು ಜಾಗನ ಮನುಷ್ಯರು ಬಿಟ್ಟು ಹೋದಾಗ ನೇಚರ್ಗಾಗಿರೋ ಡ್ಯಾಮೇಜನ್ನ ಅದು ಕ್ಲಿಯರ್ ಮಾಡ್ಕೊಳ್ಳುತ್ತೆ.
ಇಲ್ಲಿ Kudremukhದಲ್ಲಿ ಒಂದು ಮೂರು ಸಾವಿರದಿಂದ ಆರು ಸಾವಿರ ತನಕ ಎಂಪ್ಲಾಯ್ಸ್ಗಳಿದ್ದಾರೆ.
ಹಾಂ, ಬರೀ ಎಂಪ್ಲಾಯೀಸು ಅಂದರೆ ಹತ್ತು ಹದಿನೈದು ಸಾವಿರ ಜನ ಇದ್ರು ಲೆಕ್ಕಾಚಾರದಲ್ಲಿ.
ಎಂಪ್ಲಾಯ್ ಗೌರ್ಮೆಂಟ್ ಎಂಪ್ಲಾಯ್ಗಳು ಜನ ಜನ ಹತ್ತು ಹದಿನೈದು ಸಾವಿರನ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ತನಕ ಜನಸಂಖ್ಯೆ ಇತ್ತು ಇಲ್ಲಿ.
ಹಾಂ, ನಲ್ವತ್ತು ಸಾವಿರ ಜನ.
ಇಲ್ಲಿ ನೋಡಿ ಕೆನರಾ ಬ್ಯಾಂಕು, ಬ್ಯಾಂಕ್ ಸಮೇತ ಇತ್ತು ಅಂತ ನಾನು ಆಲ್ರೆಡಿ ತಿಳಿಸಿದೆ. ಪ್ರತಿಯೊಂದು ಸೌಕರ್ಯ ಜೊತೆ ಬ್ಯಾಂಕು ಇಲ್ಲಿದೆ. ಇದು ಕೆನರಾ ಬ್ಯಾಂಕ್ ಅಂತೆ, ಇದೇನೋ ಪಕ್ಕದ ಸಿಂಡಿಕೇಟ್ ಬ್ಯಾಂಕ್ ಅಂತ ಕೇಳ್ಬಿಟ್ಟೆ. ಇಲ್ಲಿದೆ ನೋಡಿ ಗೆಸ್ಟ್ ಹೌಸು, ಸಹ್ಯಾದ್ರಿ ಭವನ ಅಂತ ಹೇಳಿ ನಡೀತಾ ಇತ್ತಂತೆ. ಈಗ ಸ್ವಲ್ಪ ದಿನದ ಮುಂಚೆ ಮುಚ್ಚಿಬಿಟ್ಟಿದ್ದಾರೆ ಆ್ಯಕ್ಚುಲಿ ಇದನ್ನು. ಡೈನಿಂಗ್ ರೂಮು ಅದು ಶುರುವಾದಾಗಲೇ ಇದನ್ನು ಕಟ್ಟಿರೋದಾ?
ಹಾಂ ಎಲ್ಲ
ಇದೆಲ್ಲ ಶುರುವಾದಾಗಲೇ. ಇವೆಲ್ಲ ಹಿಂಗೆ ಬಿಟ್ಬಿಟ್ರೆ ಸುಮಾರು ವರ್ಷ ಹೊರಟೆ ಹೋಗುತ್ತಾ ಅಂತ ಇದೆಲ್ಲ. ಎಷ್ಟು ರೂಮ್ಸ್ ಇದ್ದಾವೆ ಅಂದ್ರಿ?
ಐವತ್ತೆರಡು.
ಅವಾಗಿಂದನೂ ಇದೆ ಹೆಸ್ರಾ ಸಹ್ಯಾದ್ರಿ ಭವನ ಅಂತ? ಏನೇನು ಫೆಸಿಲಿಟಿ ಇತ್ತು ನೋಡಿ ಆವಾಗಲೇ. ಸ್ವಿಮ್ಮಿಂಗ್ ಪೂಲ್ಗಳು ಕೂಡ ಇಲ್ಲಿ.
ಇದು ಕ್ಲೀನಿಂಗ್ ಹೆಂಗೆ ಗೊತ್ತಾ ಸರ್, ಇಲ್ಲಿ ಒಂದ್ಸತಿ ನೀರು ಬಿಟ್ಟರೆ ಅಲ್ಲಿ ಹೋಗ್ತಾ ಇರುತ್ತೆ, ನೀರೇನು ಇದು ಮಾಡ್ಬೇಕಂತಿಲ್ಲ ನಿಮಗೆ, ಕ್ಲೀನ ಹಾಂ ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ ಆ ಥರ.
ಹ್ಞೂ ಸರಿ, ಅಂದರೆ ನೀರು ನಿಲ್ಲಲ್ಲ, ಅದೇ ಬ ಹೋಗಿ ಹೋಗಿ ಬರ್ತಾ ಇರುತ್ತೆ. ಒಟ್ಟಿನಲ್ಲಿ ಬಿಲಿಯರ್ಡ್ಸು, ಸ್ನೂಕರು ಎಲ್ಲನೂ ಇಂಡೋರ್ ಗೇಮ್ಸ್ ಎಲ್ಲ ಸೇರಿ.
ಈಗೆಲ್ಲ ಅದಕ್ಕೆಲ್ಲ
ಈ ಗಣಿಗಾರಿಕೆ ನಿಲ್ಲಿಸಬೇಕು ಅಂತ ಅವಾಗೊಂದು ಪ್ರೊಟೆಸ್ಟ್ ಮಾಡಿದ್ರಲ್ಲ ಎನ್ ಜಿ ಒದವರು, ಅವಾಗ ನೀವು ನೋಡಿದ್ರ ಯಾವ ಲೆವೆಲ್ಗೆ ಪ್ರೊಟೆಸ್ಟ್ ಮಾಡ್ತಿದ್ರು ಅಂತ?
ಇಲ್ಲ, ಅದಷ್ಟು ನನಗೆ ಗೊತ್ತಿಲ್ಲ.
ಅದಷ್ಟು ಐಡಿಯಾ ಇಲ್ಲ. ಹಾಂ,
ಅಷ್ಟು ಜನ ಎಲ್ಲಿ ಸಾಯಂಕಾಲ ಟೈಮ್ ನೋಡೋಕ್ಕಿರುತ್ತೆ ಸರ್, ಇಲ್ಲಿ ರೋಡ್ ದಾಟಂಗಿಲ್ಲ ಇಲ್ಲಿ, ಅಷ್ಟು ಜನಸಂಖ್ಯೆ.
ಹ್ಞೂ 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 ಏಕ್ದಮ್ ಎಲ್ಲ ಹೊರಟೋಯ್ತು. ನೀವು ನೋಡಿದ್ರಾ ಅದು ಹೋಗ್ತಾ ಇದ್ದಿದ್ದು?
ಏನು ಅಯ್ಯನೋ, ನಾನು ಹದಿನಾರು ವರ್ಷದ ಹುಡುಗಿ ಸರ್ ಇಲ್ಲಿಗೆ ಬಂದಾಗ.
ಹಾಂ,
ಹದಿನಾರು ವರ್ಷದ ಹುಡುಗಿ. ಕಂಪ್ನಿ ಕಟ್ಟಿದ ಡ್ಯಾಮ್ ಕಟ್ತಾಯಿದ್ರು, ಕಂಪ್ನಿ ಓಪನ್ನೇ ಆಗಿರಲ್ಲ. ಆವಾಗಲಿಂದನೂ ನೋಡಿದ್ದೀನಿ ನಾನು.
ಎಪ್ಪತ್ತೈದರಲ್ಲಿ.
ಎಪ್ಪತ್ತೈದರಲ್ಲಿ ಆವಾಗಿನಿಂದ ನೋಡಿದ್ದೀನಿ, ಸಣ್ಣ ಹುಡುಗಿ ಅವಾಗ ನಾನಿನ್ನು.
ಇದೊಂದು ನೀವು ನೋಡ್ಬೋದು. ಇಲ್ಲೆಲ್ಲ ಇದೆಲ್ಲ ಅಬ್ಯಾಂಡನ್ ಹೌಸು, ಯಾರೂ ಇಲ್ಲ. ಗಿರಿ ಜ್ಯೋತಿ ಅಂತ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತೆ. ನೋಡಿ ಯಾವ ಥರ ಇದೆ ಸ್ಕೂಲು. ನೋಡಿ ಕ್ಲಾಸ್ ರೂಮ್ ಇಲ್ಲಿ ಈ ಕಡೆಯಿಂದ ಹತ್ಕೊಂಡು ಮೆಲೋಡಿ ಬಾಯ್ಸ್. ಏನಕ್ಕೆ ಈ ಥರ ಬಿಡಲ್ಲ ಅಂತಂದರೆ ನೋಡಿ ಇಲ್ಲಿ ಹಿಂಗೆಲ್ಲ ಬರ್ದು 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 ಹೋಗ್ತಾರೆ ಕೋತಿಗಳು. ಈ ಕೆಲಸ ಮಾಡೋದಕ್ಕೆ ಎಷ್ಟೋ ಜನ ನಮ್ಮಂಥವ್ರಿಗೆ ಇಲ್ಲಿ ಬಿಡೋದೇ ಇಲ್ಲ. ಮೇ ಬಿ ಇದು ಸ್ಟಾಫ್ ರೂಮ್ ಇರಬೇಕು. ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಾ, ಈ ಟ್ಯಾಂಕು ತುಂಬ ಹೈಟಲ್ಲಿ ಇಟ್ಟಿದ್ದಾರೆ, ಎಲ್ಲ ಮನೆಗೂ ಫ್ಲೋ ಆಗುತ್ತೆ. ಎಕ್ವಿಪ್ಮೆಂಟ್ಸ್ ಕಡಿಮೆ ಇದ್ರೂ ಪ್ಲ್ಯಾನಿಂಗಲ್ಲೇ ಹೊಡೆದ್ಬಿಡೋರು ಸಖತ್ತಾಗಿ. ಇದೇನೋ ದೇವಸ್ಥಾನ, ರಾಧಾಕೃಷ್ಣ ದೇವಸ್ಥಾನ ಇದು. ಇಲ್ಲಿ ಒಳಗಡೆ ನೋಡ್ತಾ ಇದ್ದೀರಾ, ಯಾವ ಮೂವಿಲಿ?
ರಣಧೀರ ಮೂವಿಲಿ ಬಂದಿದೆಯಂತೆ. ಒಳಗಡೆ ನಿಮಗೆ ಕಾಣಿಸ್ತಾ ಇದೆ, ಖಾಲಿ ಏನೋ ಫೋಟೋ ಏನೋ ಇಟ್ಟಿದಾರಲ್ಲಿ. ಹಾಸ್ಪಿಟಲ್ಲು, ದೇವಸ್ಥಾನ, ಆಮೇಲೆ ಬ್ಯಾಂಕು, ಪೋಸ್ಟ್ ಆಫೀಸು, ಟೀ ಅಂಗಡಿ, ಆಫೀಸಸ್ಗಳು, ಗೆಸ್ಟ್ ಹೌಸು, ಎಲಿಪ್ಯಾಡು. ನೋಡಿ ದೇವಸ್ಥಾನದ ಗೋಪುರ ಎಲ್ಲ ಕಾಣುತ್ತೆ ನಿಮಗೆ. ಇಲ್ಲೇನೋ ಒಂದು ಬಿಲ್ಡಿಂಗ್ ಇದೆಯಪ್ಪ, ಏನು ಬಿಲ್ಡಿಂಗ್ ಇದು? Admin's office. ಇಲ್ಲೇನು ನೋಡ್ತಾ ಇದ್ದೀರಾ, ಸಿ ಐ ಎಸ್ ಎಫ್ ಏನೋ ಮುಂದಕ್ಕಿದೆ check post, admin office, K I O C L Kudremukh. ಈ ಹಳೆ ಕಾಲದ ಮೂವಿಗಳಲ್ಲೆಲ್ಲ ನೋಡ್ತಿದ್ವಲ್ಲ ನಾವು, ಅದೇ ಲೆಕ್ಕಾಚಾರದಲ್ಲಿದೆ. ಒಳಗೆ ಹೋಗಂತೂ ನೋಡೋಕ್ಕಾಗಲ್ಲ, ಒಳಗೆ ಏನಿದೆ ಅಂತನಾರ ಒಂದು ರೌಂಡ್ ಚೆಕ್ ಮಾಡ್ಕೊಳ್ಳೋಣ. ಯಾವುದ್ಯಾವುದೋ ಬುಕ್ಗಳು, ಬುಕ್ಗಳ ರಾಶಿ, ಡಬ್ಬಲ್ ಡಬ್ಬಲ್ ಟ್ಯೂಬ್ ಲೈಟ್ಸ್ಗಳು ಇದ್ದಿದ್ದವಾಗ.
ಯಾಕೆ ಸುಳ್ಳು ಹೇಳಬೇಕು, ಎಣ್ಣೆಗೆ ತಿಂತ ತೊಂದರೆ ಇಲ್ಲ, ತೊಂದರೆ ಏನು ಕೊಟ್ಟಿಲ್ಲ.
ಒಟ್ನಲ್ಲಿ ಇವ್ರು ಯಾರು ಲೇಬರ್ಸ್ಗಳಿಗೆ ತೊಂದರೆ ಕೊಟ್ಟಿಲ್ಲ ಎಲ್ಲರಿಗೂ.
ಅಂದರೆ ಲೇಬರ್ಸಿ ಲೇಬರೇ ತೊಂದರೆ ತಗೊಂಡ್ರಷ್ಟೇ. ಕಂಪ್ನಿ ರೀತಿ ನೀತಿಯಿಂದ ಇದ್ದಿದ್ರೆ ಕಂಪ್ನಿ ಎಲ್ಪ್ ಮಾಡಿರೋದು, ಆದರೆ ಅವ್ರ ರೀತಿ ನೀತಿ ತಪ್ಪಿಟ್ರು ಲೇಬರ್ಗಳು. ಹಂಗಾಗಿ ಅವ್ರು ಹಾಳಾದ್ರು ಬಿಟ್ಟರೆ ಕಂಪ್ನಿಯಿಂದ ಏನು ಎಲ್ಪ್ ಆಗಿಲ್ಲ ಅಂತೇನಿಲ್ಲ, ಕೊಟ್ಟಿದ್ದಾರೆ ಅವರು, ಸಾಕಷ್ಟು ಸಹಾಯ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಅವರು ಒಳ್ಳೆ ಜನಗಳೇ ಇದ್ದರು ಸರ್, ಕೆಟ್ಟವ್ರೇನು ಇರಲಿಲ್ಲ, ಒಳ್ಳೆ ಜನಗಳೇ ಎಲ್ಲ.
Kudremukha ರಾಷ್ಟ್ರೀಯ ಉದ್ಯಾನವನಕ್ಕೆ ಸೇರುತ್ತೆ. ಅರೌಂಡ್ ಟೂ ತೌಸಂಡ್ ಟೂ ಅಲ್ಲೋ ಏನೋ ಇರಬೇಕು ಅಂತ ನನ್ನ ಪ್ರಕಾರ, ಅಷ್ಟು ಐಡಿಯಾ ಇಲ್ಲ. ಅದಾದಮೇಲೆ ಸುಮಾರು ಎನ್ ಜಿ ಒಗಳು ಪ್ರೊಟೆಸ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ನಲವತ್ತು ವರ್ಷ ಏನು ನಡೀತು ಅದು ನಾನ್ನೂರು ವರ್ಷಕ್ಕಾಗಷ್ಟು ಪರಿಸರಕ್ಕೆ ಡ್ಯಾಮೇಜ್ ಮಾಡಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ Kudremukha iron ore company ಮುಚ್ಚೋಗುತ್ತೆ. ಇವತ್ತಿಗೂ ಎಷ್ಟೋ ಅಕ್ಕಪಕ್ಕ ಊರಿಂದ ಕೆಲ್ಸಕ್ಕೆ ಬರ್ತಾ ಇದ್ದವ್ರಿಗೆ, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದವ್ರಿಗೆ ಇವತ್ತಿಗೂ ಒಂದು ಇದು ಸಿಕ್ಕಿಲ್ಲ, ಒಂದು ಒಳ್ಳೆ ಕರೆಕ್ಟ್ ಆದ ನೆಲೆ ಸಿಕ್ಕಿಲ್ಲ ಅವ್ರಿಗೆ, ಕೆಲಸಗಳು ಸಿಕ್ಕಿಲ್ಲ. ಇನ್ನೂ ವೆಯ್ಟ್ ಮಾಡ್ತಿದ್ದಾರಂತೆ ಯಾವಾಗ ಮತ್ತೆ ಶುರು ಮಾಡ್ತಾರೋ ಅಂತ. ಏನಿದು ಖಾಲಿ ಫ್ಲ್ಯಾಟ್ ಜಾಗ ಮೇಲ್ಗಡೆ ಅಂತ ಯೋಚನೆ ಮಾಡ್ತಾ ಇದ್ರೆ, ಈ ಜಾಗದಲ್ಲಿ ಎಷ್ಟೋ ಮೂವಿಗಳಲ್ಲಿ ನಮ್ಮ ಚಾಪರ್ಗಳು ಇಳಿದಿರೋವಂಥ ಜಾಗನೇ ಇದು. ಮಲೆನಾಡಲ್ಲಿ ಎಷ್ಟೋ ಮೂವಿಗಳನ್ನ ಶೂಟ್ ಮಾಡಿದ್ದಾರೆ. ಸಿಂಹದ ಮರಿ ಸೈನ್ಯ, ಜೊತೆಗೆ ಬಯಲುದಾರಿ, ಬಯಲುದಾರಿಲಿ ಅನಂತ್ನಾಗ್ ಅವರು ಎಲ್ಲಿರುವೆ
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಗಂಡ ಬಂದು ಇಳಿಸ್ತಾರಲ್ಲ ಜಾಗ, ಅದು ಇದೆ ಅಂತ ಅನ್ನಿಸ್ತಾ ಇದೆ. ಇದೇ ಇರಬೇಕು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸುತ್ತಮುತ್ತ ಹೆಲಿಪ್ಯಾಡ್ಗಳು ಎಲ್ಲೂ ಇಲ್ಲ, ಇದ್ದಿದ್ದು ಆ ಟೈಮಲ್ಲಿ ಇಲ್ಲಿ ಒಂದೇ. ಅವತ್ತಿನ ಕಾಲದಲ್ಲಿ ಇಲ್ಲಿ ಕೆಲಸ ಮಾಡಿದವ್ರ ಮೇಲೆ ಅವ್ರಿಗೆ ಗೊತ್ತು ಎಲ್ಲ ಇಲ್ಲಿ ಏನೇನಿತ್ತು, ಹೆಂಗೆಂಗಿತ್ತು, ಏನು ಸಮಾಚಾರ ಅಂತ. ಸುತ್ತು ಬೆಟ್ಟಗಳು, ಈ ಕಡೆಯಿಂದ ಶುರು ಮಾಡಿದ್ರೆ ಈ ಕಡೆವರೆಗೂ ಬರೀ, ಇನ್ನೂ ಈ ಕಡೆ ಇನ್ನೂ ಈ ಕಡೆವರೆಗೂ ಬರೀ ಬೆಟ್ಟಗಳಿಂದನೇ ಸುತ್ತುವರೆದಿದ್ದೀವಿ ನೋಡಿ. ಒಂದು ರೌಂಡ್ ಫುಲ್ ಬೆಟ್ಟಗಳೇ ಇದೆ, ಅದ್ರ ಮಧ್ಯದಲ್ಲಿ ಈ ಜಾಗ ನಮಗಿದೆ. ಇಷ್ಟನ್ನು ತೋರಿಸ್ತಾ ಈ Abandon city, ghost city ಅಂತ ನಾನು ಕರೆಯಲ್ಲ ಗುರು, ಯಾವ ದೆವ್ವನೂ ಇಲ್ಲ ಇಲ್ಲಿ ghost city ಅನ್ನೋಕ್ಕೆ. ಖುಷಿ ಆಗುತ್ತೆ ಈ ಜಾಗಗಳನ್ನ ನೋಡಿದಾಗ. ಖುಷಿ ಅಂತಂದರೆ ಹೆಂಗಿತ್ತು ಅನ್ನೋದನ್ನ ಒಂದು ಕಲ್ಪನೆ ಮಾಡ್ಕೋತೀವಲ್ಲ, ಆ ಕಲ್ಪನೆ ಮಾಡಿಕೊಂಡು ನೋಡಿದಾಗ ಏನು ನಡೀತಾ ಇತ್ತು, ಹೆಂಗೆ ನಡೆದಿರ್ಬೋದು ಅನ್ನೋದನ್ನೆಲ್ಲ ತಿಳ್ಕೊಬೋದು. ನೀವು ಖುಷಿ ಪಟ್ಟಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಈ ವಿಡಿಯೋನ ನೋಡಿ. ಒಂದು ಬೇಸರದ ವಿಚಾರ ಏನಾಗಿರುತ್ತೆ ಅಂತಂದರೆ, ಪ್ರಕೃತಿ ಹಾಳಾಯಿತು ಐರನ್ ಓರ್ನ ತೆಗೆದು ತೆಗೆದು ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಬೇಜಾರಿನ ಸಂಗತಿ, ಇಲ್ಲಿ ಲೋಕಲಲ್ಲಿ ಎಷ್ಟೋ ಜನ ಪಾಪ ಕೆಲಸ ಕಳ್ಕೊಂಡ್ರು. ಜೊತೆಗೆ ಒಂದು ಬಿಗ್ ಚಂಕ್ ಆಫ್ ರೆವಿನ್ಯೂ ನಮ್ಮ ದೇಶಕ್ಕೆ ಅದು ನಿಂತೋಯ್ತು. ಇಲ್ಲಿರೋ ಫೆಸಿಲಿಟಿಗಳೆಲ್ಲ ಬಾಕ್ಲಾಗ್ತಾ ಬಂತು. ಏನೇನೋ ಸುಮಾರು ವಿಚಾರಗಳು ಇಲ್ಲಿ ಅವ್ರು ಮಾತಾಡಿದ್ದನ್ನ ಕೂಡ ನೀವು ಕೇಳಿಸ್ಕೊಂಡಿದ್ದೀರಾ. ಸದ್ಯಕ್ಕೆ ಇಷ್ಟು ಕತೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಈ ಸುಂದರವಾಗಿದ್ದಂಥ ಒಂದು ಸಿಟಿ ಕತೆ ಇಲ್ಲಿಗೆ ಮುಗಿತಾ ಇದೆ.